ಜಂಬೂ ಸವಾರಿ 2025ಕ್ಕೆ ಆನೆಗಳನ್ನು ಇಲ್ಲಿ 60 ದಿನಗಳಿಂದ ನಾವು ಒಂದು ತರಬೇತಿಯನ್ನು ಕೊಟ್ಟು ಅದಕ್ಕೆ ಒಂದು ವಿಶೇಷ ಮುತುವರ್ಜಿಯನ್ನು ನಮ್ಮ ಕಾವಾಡಿ ಮತ್ತು ಮಾವುತರು ಆರೈಕೆ ಮಾಡಿ ಅವನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಆನೆಗಳು ಚೆನ್ನಾಗಿದ್ದಾವೆ. ನಮ್ಮ ಪಶುವೈದ್ಯರು ಕೂಡ ಆನೆಗಳು ಚೆನ್ನಾಗಿದ್ದಾವೆ ಅಂತ ಹೇಳಿದ್ದಾರೆ. ಇವತ್ತು ಕೂಡ ಒಂದು ಅಂತಿಮ ರಿಹರ್ಸಲ್ ಏನಿತ್ತು, ಇವುಗಳಲ್ಲೂ ಕೂಡ ಆನೆಗಳು ಜಂಬೂ ಸವಾರಿಯಲ್ಲಿ ಇದ್ದಂಥ ಆನೆಗಳು ಭಾಗವಹಿಸಿದ್ದಾವೆ ಮತ್ತು ಉತ್ತಮ ರೀತಿಯಲ್ಲಿ ಒಂದು ಪ್ರದರ್ಶನವನ್ನು ನೀಡಿದ್ದಾವೆ. ಎಲ್ಲ ರೀತಿಯಲ್ಲೂ ಸಿದ್ಧವಾಗಿದ್ದಾವೆ. ನಮ್ಮ ಪಶುವೈದ್ಯರ ಪರಿಶೀಲನೆಯಂತೆ ಉತ್ತಮ ಸ್ಥಿತಿಯಲ್ಲಿದೆ. ಎಲ್ಲ ಉತ್ತಮ ರೀತಿಯಲ್ಲಿ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
ಎಲ್ಲ ಆನೆಗಳು ಭಾಗವಹಿಸ್ತದಲ್ಲ ಸರ್ ಈ ಸಲ 14ರಲ್ಲಿ.
ಮತ್ತು ಕೂಡ ಜಂಬೂ ಸವಾರಿ ನಡೆಯುವಾಗ ಆನೆಗಳಿಗೆ ಯಾವುದೇ ರೀತಿ ಏನು ಕೂಗಾಡೋದು ಕಿರ್ಚಾಡೋದು ಆಗದೇ ಇರುವಂಗೆ ಸ್ವಲ್ಪ ಶಾಂತ ರೀತಿಯಲ್ಲಿ ಇಲ್ಲಿರುವಂಥವರು ದಯವಿಟ್ಟು ಆ ರೀತಿ ಒಂದು ಒಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅರಣ್ಯ ಇಲಾಖೆ ಪರವಾಗಿ ನಾನು ಕೇಳ್ಕೊಂಡು 14 ಆನೆಗಳು ಈ ಜಂಬೂ ಸವಾರಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ.